ಹಾಯ್, ನಮಸ್ತೆ. ನಾನು ಸುನಿಲ್ ಕುಮಾರ್ ಉಪ್ಪುಂದ. ನನ್ನೆಲ್ಲ ಸ್ನೇಹಿತರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಇವತ್ತು ನಮ್ಮ ಉಪ್ಪುಂದದ ಜೆ ಸಿ ಮತ್ತು ಕ್ಲೀನ್ ಕಿನಾರ ಮತ್ತು ಸ್ಕೌಟ್ ಆ್ಯಂಡ್ ಗೈಡ್ಸ್ ಇವರ ವತಿಯಿಂದ ಶ್ರೀ ದುರ್ಗಾ ಪರಮೇಶ್ವರಿ ಅಮ್ಮನವರ ಓಲಗಮಂಟಪದ ಸಮೀಪ ಒಂದು ಸ್ವಚ್ಛತಾ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಅದೇ ರೀತಿ ಈ ಸ್ವಚ್ಛತಾ ಕಾರ್ಯಕ್ಕೆ ಇಪ್ಪತ್ತೊಂದು ಜಿಲ್ಲೆಯ ಆಯ್ದ ಸ್ಕೌಟ್ ಆ್ಯಂಡ್ ಗೈಡ್ಸ್ ವಿದ್ಯಾರ್ಥಿಗಳಿಂದ ಈ ಕಾರ್ಯಕ್ರಮ ನಡೆಯಿತು. ಈಗ ನಾವು ನೋಡ್ತಿರ್ಬೋದು, ಬರುವಾಗ ಎಲ್ಲ ಕಸ ಎಲ್ಲ ರಾಶಿ ಹಾಕಿದ್ದಾರೆ, ಎಲ್ಲ ಹೆಕ್ಕಿ ಎಲ್ಲ. ಈ ಸ್ವಚ್ಛತಾ ಕಾರ್ಯದಲ್ಲಿ ವಿಶೇಷ ಏನಂದರೆ ಸ್ನೇಹಿತರೆ, ನಮ್ಮ ಬೈಂದೂರಿನ ಕ್ಲೀನ್ ಕಿನಾರ ಏನುಂಟಲ್ಲ, ಇದರಲ್ಲಿ ಕೆಲವು ಫ್ಯಾಮಿಲಿ ಕೂಡ ಬೈಂದೂರಿನ ಹಲವು ಭಾಗದಲ್ಲಿ ಸ್ವಚ್ಛತಾ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾರೆ. ಅವರು ಕೂಡ ಈ ಸ್ವಚ್ಛತಾ ಕಾರ್ಯದಲ್ಲಿ ಪಾಲ್ಗೊಂಡಿರುವುದು ನಮಗೆ ಒಂದು ವಿಶೇಷವಾದ ಸಂಗತಿ. ಮತ್ತೆ ಹೇಳಬೇಕಂದ್ರೆ ಜೆ ಸಿ ಉಪ್ಪುಂದ ನಮ್ಮ ಉಪ್ಪುಂದದ ಹೆಮ್ಮೆಯ ಒಂದು ಸಂಸ್ಥೆ. ಹಲವಾರು ಕಾರ್ಯಕ್ರಮಗಳನ್ನು ನಮ್ಮ ಉಪ್ಪುಂದದಲ್ಲಿ ನೀಡಿರ್ತಾರೆ. ನಮ್ಮ ಅದೇ ರೀತಿ ಇಂಥ ಸ್ವಚ್ಛತಾ ಕಾರ್ಯಕ್ರಮಗಳು ಹಲವಾರು ಗ್ರಾಮಗಳಲ್ಲಿ, ತಾಲೂಕಲ್ಲಿ, ಜಿಲ್ಲೆಯಲ್ಲಿ, ಎಲ್ಲ ರಾಜ್ಯಗಳಲ್ಲೂ ಕೂಡ ಆಗಬೇಕು ಎಂಬುದು ನಮಗೊಂದು ಆಶಯ. ನಾನು ಇರ್ನ ಇಲ್ಲ ಇಡಲ್ಪ, ಇರ್ನ ಇಲ್ಲ ಇಡಲ್ಪ. ನಾನು ಕೊಡ್ಲವ ಉಡುಪಿಯಾ ಅಂದೆ
ಇಪ್ಪತ್ತೊಂದು ಜಿಲ್ಲೆಯವರಿದ್ದಾರೆ.
ಹೌದಾ?
ರೋವರ್ಸ್, ಇಬ್ರಿಬ್ರು ರೋವರ್ಸ್ ಬನ್ನಿ. ಏ ಅಲ್ಲಿ ಇದೆ, ಇನ್ನು ಚೀಲ ಇದೆ. ಕರ್ದ್ರು ಹೋಗ್ತಾ ನೀನೇ ಸರಿ ಹೋಗ. ಅಭಿ ನಿಲ್ಲ, ಚೀಲ ಸಿಗ್ತದ.
ನಾ ಬಂದದ್ದು ಲೇಟ್ ಆಯ್ತು ಮಾರ.
ಏ ನಿಲ್ಸ ಎಲ್ಲರನ್ನ.
ಎಲ್ಲ ತೆಗ್ದಾಯ್ತು ವ್ಯಾಲಿ ಮೇಲೆ. ಕೊನೆಯದಾಗಿ ಸ್ನೇಹಿತರೆ, ಈ ಸ್ವಚ್ಛತಾ ಕಾರ್ಯಕ್ರಮ ಎಲ್ಲ ಆದಮೇಲೆ ಶ್ರೀ ದುರ್ಗಾ ಪರಮೇಶ್ವರಿ ಅಮ್ಮನವರ ಓಲಗ ಮಂಟಪದ ಮಂದಿರದ ಎದುರಲ್ಲಿ ಪಾನೀಯ ವ್ಯವಸ್ಥೆ ಕೂಡ ಮಾಡಲಾಯಿತು. ನೀ ಬಂದು ನಾಳೆ ಅಂಗುದಿ ಯೂಟ್ಯೂಬ್ ಹಾಕ್ನಾ?
ಯಾವ್ದು ಚಾನಲ್?
ನಂದೇ ಲೋಕಲ್. ಓಕೆ ಸ್ನೇಹಿತರೆ, ಅದೇ ರೀತಿ ಇವತ್ತಿನ ಈ ಸ್ವಚ್ಛತಾ ಕಾರ್ಯಕ್ರಮದ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ ಸ್ನೇಹಿತರೆ. Thank you.